ಸ್ನೇಹಿತರ, ಧರ್ಮಸ್ಥಳದಲ್ಲಿ ನಾನೇ ಶವಗಳನ್ನು ಹೂತಿಟ್ಟಿದ್ದೀನಿ, ನಿಮಗೆಲ್ಲ ತೋರಿಸ್ತೀನಿ. ನೂರಾರು ಮೃತದೇಹಗಳನ್ನು ಎಲ್ಲೆಲ್ಲಿ ಹೂತು ಹಾಕಿದ್ದೀನಿ ಎಲ್ಲದೂ ಕೂಡ ನನಗೆ ನೆನಪಿದೆ. ಒಂದೇ ಕಡೆ ಹತ್ತಾರು ಶವಗಳನ್ನು ಹೂತಿದ್ದೀನಿ ಅಂತ ಹೇಳಿ ಸಾಕ್ಷಿ ನುಡಿದಂಥ chinnayya. ಇವತ್ತು ಇದೇ ಸೌಜನ್ಯ ಹೋರಾಟಗಾರರು ಆತನ ಮೇಲೆ ಹಿಡಿ ಶಾಪವನ್ನು ಹಾಕ್ತಾ ಇದ್ದಾರೆ. ಆತ ತಪ್ಪು ಮಾಡ್ಬಿಟ್ಟ, ನಂಬಿಸಿ ಬೆನ್ನಿಗೆ ಚೂರಿಯನ್ನು ಹಾಕಿಬಿಟ್ಟ, ಜೈಲಿಗೆ ಹೋಗಿದ್ದೇ ಒಳ್ಳೇದಾಯಿತು ಅಂತ ಆಕ್ರೋಶವನ್ನು ಹೊರ ಹಾಕ್ತಾ ಇದ್ರು. ಆದರೆ ಇವತ್ತು ಚಿನ್ನಯ್ಯನಿಗೆ ಕೋರ್ಟ್ ಬೇಲನ್ನು ಕೊಟ್ಟಿದೆ. ಆದರೆ ಬೇಲ್ನ ಕೋರ್ಟ್ ಅಷ್ಟು ಸುಲಭವಾಗಿ ಕೊಟ್ಟಿಲ್ಲ, ಕೆಲವು ಕಂಡೀಷನ್ಸ್ಗಳನ್ನು ಹಾಕಿದೆ. ಅದರ ಆಧಾರದಲ್ಲಿ ಹೊರಗಿದ್ರೆ ಬೇಲ್ ಮೇಲೆ ಆರಾಮಾಗಿ ಇರಬಹುದು, ಇಲ್ಲ ಮತ್ತೆ ಶಿವಮೊಗ್ಗ ಜೈಲಿನಲ್ಲಿ ಕೊಳೆಯಬೇಕಾದಂಥ ಪರಿಸ್ಥಿತಿ ನಿರ್ಮಾಣವಾಗುತ್ತೆ ಕಂಡೀಷನ್ಸ್ನ ಏನಾದರೂ ಆತ ಕ್ರಾಸ್ ಮಾಡಿದ್ರೆ. ಸ್ನೇಹಿತರೆ, ಮಹೇಶ್ ಶೆಟ್ಟಿ ತಿಮರೋಡಿ, girish mattannavar, ಟಿ ಜಯಂತಿ, ಒಂದು ಕಡೆ ಸೌಜನ್ಯ ಮಾವ ವಿಠ್ಠಲಗೌಡ, ಇವರೆಲ್ಲರ ದಿಕ್ಕನ್ನು ತಪ್ಪಿಸಿದವನು chinnayya. ಯಾಕೆಂದರೆ ಇದೇ ಮಹೇಶ್ ಶೆಟ್ಟಿ ತಿಮರೋಡಿ ಅವರ ಮನೆಯಲ್ಲಿ ಕೂತು ಘಂಟಾಘೋಷವಾಗಿ ಗಂಟೆಗಟ್ಟಲೆ ಸತ್ಯವನ್ನು ಹೇಳ್ತಾ ಇದ್ದೀನಿ ಅಂತ ಪುಂಖಾನುಪುಂಖವಾಗಿ ಧರ್ಮಸ್ಥಳದ ರೋಚಕ ರಹಸ್ಯಗಳನ್ನು ಹಂಚಿಕೊಂಡಿದ್ದಂಥ ವ್ಯಕ್ತಿ chinnayya. ಆರಂಭದಲ್ಲಿ ಭೀಮ, ಕೊನೆಗೆ ಎಸ್ ಐ ಟಿ ಮುಂದೆ ಏನಾಯಿತೋ ಏನೋ ಗೊತ್ತಿಲ್ಲ, ಎಲ್ಲ ಉಲ್ಟಾ ಹೊಡೆದು ಬಿಟ್ಟ. ಜಡ್ಜ್ ಮುಂದೆ, ಮ್ಯಾಜಿಸ್ಟ್ರೇಟ್ಗಳ ಮುಂದೆ ಒನ್ ಏಯ್ಟಿ ತ್ರೀ ಸ್ಟೇಟ್ಮೆಂಟ್ ಎರಡೆರಡು ವಿಭಿನ್ನವಾಗಿ ಕೊಡಲಿಕ್ಕೆ ಶುರು ಮಾಡ್ದ. ಆರಂಭದಲ್ಲಿ ಒಂದು ಸ್ಟೇಟ್ಮೆಂಟ್ ಕೊಟ್ಟರೆ ಕೊನೆಯಲ್ಲಿ ಮತ್ತದೇ ಸ್ಟೇಟ್ಮೆಂಟ್ಗಳನ್ನು ಕೊಟ್ಟು ದಿಕ್ಕು ತಪ್ಪಿಸ್ಬಿಟ್ಟ. ಸ್ನೇಹಿತರೆ, ಕೋರ್ಟ್ನಲ್ಲಿ ನಡೆದಿದ್ದೇನು, ಯಾಕೆ ಬೇಲ್ ಕೊಡ್ತು, ಕಂಡೀಷನ್ಸ್ಗಳು ಏನಿದೆ, ಎಲ್ಲವನ್ನ ಡೀಟೇಲ್ ಆಗಿ ನೋಡ್ತಾ ಹೋಗೋಣ. ನಾನು ನಿಮ್ಮ ರಾಕೇಶ್ ಆರುಂಡಿ. ಸ್ನೇಹಿತರೆ, ಧರ್ಮಸ್ಥಳ ಪೊಲೀಸ್ ಠಾಣೆಯಲ್ಲಿ ದಾಖಲಾಗಿರ್ತಕ್ಕಂಥ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಪ್ರಧಾನ ಜಿಲ್ಲಾ ಸೆಷನ್ಸ್ ನ್ಯಾಯಾಲಯ ಜಾಮೀನು ಮಂಜೂರು ಮಾಡಿದೆ. ಒಂದು ಅಚ್ಚರಿಯ ವಿಷಯ, ಇಡೀ ರಾಷ್ಟ್ರವನ್ನೇ ತನ್ನತ್ತ ಸೆಳೆಯದಂತಹ, ಗಮನ ಸೆಳೆದಂಥ ಕೇಸ್ ಧರ್ಮಸ್ಥಳ ಕೇಸ್. ಆದರೆ ಇಷ್ಟು ಬೇಗ ಚಿನ್ನಯ್ಯನಿಗೆ ಬೇಲ್ ಸಿಗುತ್ತೆ ಅಂದರೆ ಯಾರು ಕೂಡ ಊಹೆ ಮಾಡಿರಲಿಕ್ಕೆ ಸಾಧ್ಯವಿಲ್ಲ. ಯಾಕೆ ಅಂದರೆ ಇಲ್ಲಿ ಯಾವುದೇ ರೀತಿಯಾದಂಥ ಷಡ್ಯಂತ್ರಗಳಿಲ್ಲ, ಆತ ಸುಳ್ಳು ಸಾಕ್ಷಿಗಳನ್ನು ಮಾತ್ರ ನುಡಿದಿರೋದು, ಯಾವುದೇ ಕ್ರೈಮನ್ನು ಮಾಡಿಲ್ಲ ಅನ್ನೋದು ಎಲ್ಲೋ ಒಂದು ಕಡೆ ಮೇಲ್ನೋಟಕ್ಕೆ ಗೊತ್ತಾಗಿದೆ ಅನ್ಸುತ್ತೆ. ಕೊಟ್ಟಿರ್ತಕ್ಕಂಥ ಚಾರ್ಜ್ ಶೀಟ್, ಸದ್ಯ ಮಧ್ಯಂತರ ವರದಿಗಳನ್ನು ಕೋರ್ಟ್ಗೆ ಸಲ್ಲಿಸಲಾಗಿದೆಯಲ್ಲ, ಆ ರಿಪೋರ್ಟ್ನಲ್ಲಿ ಯಾವಾಗ ಸರ್ಕಾರಕ್ಕೆ ಮತ್ತು ಕೋರ್ಟ್ಗೆ ಈ ಮಧ್ಯಂತರ ವರದಿ ತಲುಪ್ತೋ ಅದಾದ ಕೆಲವೇ ಕೆಲವು ದಿನ, ಮೂರೇ ಮೂರು ದಿನಗಳ ನಂತರದ ಅವಧಿಯಲ್ಲಿ ಈ ಥರದೊಂದು ದೊಡ್ಡ ಬೆಳವಣಿಗೆ ನಡೆದಿರೋದು. ಇಬ್ಬರು ಶ್ಯೂರಿಟಿಗಳೊಂದಿಗೆ ಒಂದು ಲಕ್ಷ ರೂಗಳ ವೈಯಕ್ತಿಕ ಬಾಂಡ್ ಮೇಲೆ ಚಿನ್ನಯ್ಯನನ್ನು ಬಿಡುಗಡೆ ಮಾಡಲಿಕ್ಕೆ ಕೋರ್ಟ್ ಆದೇಶವನ್ನು ಕೊಟ್ಟಿದೆ. ಶಿವಮೊಗ್ಗ ಜೈಲಿನಲ್ಲಿರ್ತಕ್ಕಂತಹ ಧರ್ಮಸ್ಥಳ ಸಾಮೂಹಿಕ ಅಂತ್ಯಕ್ರಿಯೆ ಪ್ರಕರಣದ ಸಾಕ್ಷಿ ದೂರುದಾರ ನಲವತ್ತೈದು ವರ್ಷದ ಚಿನ್ನಯ್ಯನಿಗೆ ಸೋಮವಾರ ಮಂಗಳೂರು ನ್ಯಾಯಾಲಯ ಜಾಮೀನು ಮಂಜೂರನ್ನು ಮಾಡ್ತು. ಈ ಪ್ರಕರಣದ ತನಿಖೆಯನ್ನು ನಡೆಸ್ತಾ ಇರತಕ್ಕಂಥ ವಿಶೇಷ ತನಿಖಾ ತಂಡ ತನಿಖಾ ವರದಿಯನ್ನು ಬೆಳ್ತಂಗಡಿ ಕೋರ್ಟ್ಗೆ ಸಲ್ಲಿಕೆ ಮಾಡಿದಂಥ ಬೆನ್ನಲ್ಲೇ ಈ ಚಿನ್ನಯ್ಯನಿಗೆ ಜಾಮೀನನ್ನು ಕೋರಿ ಅರ್ಜಿ ಸಲ್ಲಿಸಲಾಗಿತ್ತು. ಹಾಗಾಗಿ ಇದಕ್ಕೆ ಸಂಬಂಧಪಟ್ಟ ಹಾಗೆ ಮಂಗಳೂರಿನ ಕೋರ್ಟ್ ಆತನಿಗೆ ಜಾಮೀನನ್ನು ಮಂಜೂರು ಮಾಡಿದೆ.
ಈ ಧರ್ಮಸ್ಥಳ ಪೊಲೀಸ್ ಠಾಣೆಯಲ್ಲಿ ದಾಖಲಾಗಿರ್ತಕ್ಕಂಥ ಪ್ರಕರಣ ಬಹಳಷ್ಟು ನಿಗೂಢವಾಗಿದೆ, ಬಹಳಷ್ಟು ಕುತೂಹಲವಾಗಿದೆ. ಏನೆಲ್ಲ ಆಗಬಹುದು, ಎಲ್ಲೋ ಒಂದು ಕಡೆ girish mattannavar, ಮಹೇಶ್ ಶೆಟ್ಟಿ ತಿಮರೋಡಿ ಅವರು ಎಲ್ಲರೂ ಕೂಡ ಲಾಕ್ ಆಗಿಬಿಡ್ತಾರ ಅನ್ನೋ ಚರ್ಚೆಗಳ ನಡುವೆ ಒಂದಿಬ್ಬರು ಶ್ಯೂರಿಟಿ ಬೇಕು, ಒಂದು ಲಕ್ಷ ರೂಗಳ ವೈಯಕ್ತಿಕ ಬಾಂಡ್ ಮೇಲೆ ಈ ಆರೋಪಿಯನ್ನು ಬಿಡುಗಡೆ ಮಾಡ್ತು. ಒಂದು ಲಕ್ಷ ರೂಪಾಯಿ ಬಾಂಡ್ ಯಾರು ಕೊಟ್ಟರು, ಶ್ಯೂರಿಟಿ ಯಾರು ಕೊಟ್ಟರು, ಅದು ಇನ್ನೂ ಕುತೂಹಲವಾಗಿದೆ. ಆದರೆ ಹಾಕಿರ್ತಕ್ಕಂಥ ಕಂಡೀಷನ್ಸ್ ನೋಡಿ, ಇನ್ಮೇಲೆ ಆರೋಪಿ ಇದೇ ರೀತಿಯ ಅಪರಾಧವನ್ನು ಮತ್ತೆ ಮಾಡೋ ಹಾಗಿಲ್ಲ. ಮತ್ತೆಲ್ಲೋ ನಾನು ಬೂಡೆಯನ್ನು ತೆಗೆದುಕೊಂಡು ಬಂದೆ, ನಾನು ಇನ್ನೊಂದು ಕಡೆ ನೆನಪಿದೆ ನನಗೆ, ಅವತ್ತು ಹೇಳಿದ್ದು ಸುಳ್ಳು, ಮತ್ತೆ ಇದೇ ರಿಪೀಟ್ ಆಗಿಬಿಟ್ರೆ ಅದನ್ನು ಕೋರ್ಟ್ ಕೂಡ ಕನ್ಸಿಡರ್ ಮಾಡೋದಿಲ್ಲ, ಮತ್ತದು ವಿಚಾರಣೆಗೂ ಕೂಡ ಬರೋದಿಲ್ಲ. ನೋಡಿ, ಇದು ಒಂದು ರೀತಿಯಾಗಿ ಒಂದು ದೊಡ್ಡ ಮಟ್ಟದ ಸೆನ್ಸೇಷನನ್ನು ಕ್ರಿಯೇಟ್ ಮಾಡಿ ಮತ್ತೆ ಅರ್ಧದಲ್ಲೇ ಇಡೀ ಕೇಸ್ ಮಕಾಡೆ ಮಲಗಿಬಿಡೋ ಹಾಗೆ ಆಗಿಬಿಡ್ತು. ಇನ್ನು ಯಾರಾದರೂ ಸಾಕ್ಷ್ಯದಾರರಿದ್ದರೆ ಪ್ರಾಮಾಣಿಕ ಸಾಕ್ಷ್ಯದಾರರು, ಧೈರ್ಯವಂತರು ಬರಬೇಕು. ಎಲ್ಲ ಒಂದು ಕಡೆ ಎಸ್ ಐ ಟಿ ಆತನನ್ನು ಎದುರಿಸ್ತೋ ಅಥವಾ ಇದೊಂದು ಷಡ್ಯಂತ್ರದ ಭಾಗವೋ ಅವೆಲ್ಲವೂ ಕೂಡ ಇನ್ನು ಚರ್ಚೆಯ ಭಾಗವಾಗಿ ಉಳಿದು ಬಿಟ್ಟಿದ್ದಾವೆ. ಆದರೆ ಕಂಡೀಷನ್ಸ್ ಹಾಕಿರೋದು ಆರೋಪಿ ಇದೇ ರೀತಿಯ ಅಪರಾಧವನ್ನು ಮತ್ತೆ ಮಾಡೋ ಹಾಗಿಲ್ಲ ಮತ್ತು ಪರಾರಿ ಆಗೋ ಹಾಗಿಲ್ಲ. ನೋಡಿ, ಈ ಹಿಂದೆಯೂ ಕೂಡ ಆತ ನಾನು ಹದಿನೈದು ವರ್ಷಗಳ ಕಾಲ ಅಲ್ಲಿದ್ದೆ, ಇಲ್ಲಿದ್ದೆ, ಹೊರಗಿದ್ದೆ, ಹೆದರಿಕೆ ಇತ್ತು ನನಗೆ, ನನ್ನ ಪ್ರಾಣ ಬೆದರಿಕೆ ಇತ್ತು ಅನ್ನೋ ರೀತಿಯಾಗೆಲ್ಲ ಆತ ಆರಂಭದಲ್ಲಿ ಒಂದು ಸ್ಟೇಟ್ಮೆಂಟನ್ನು ಕೊಟ್ಟು ಎಫ್ ಐ ಆರ್ನಲ್ಲಿ ಕಂಪ್ಲೇಂಟ್ ರಿಜಿಸ್ಟರ್ ಆಗಿದ್ದು. ಆದರೆ ಇನ್ನು ಮುಂದೆ ಆತ ಈ ರೀತಿಯಾಗಿ ಧರ್ಮಸ್ಥಳ ಬಿಟ್ಟು ನಾನೆಲ್ಲ ಹೊರಗೆ ಹೋಗ್ತೀನಿ ಅಂತ ಹೇಳಿ ಪರಾರಿ ಆಗುವ ಹಾಗೂ ಇಲ್ಲ. ಬೆದರಿಕೆ ಪ್ರಚೋದನೆಗಳ ಮುಖಾಂತರವಾಗಿ ಪ್ರಾಸಿಕ್ಯೂಷನ್ಸ್ ಸಾಕ್ಷಿಗಳನ್ನು ಹಾಳು ಮಾಡಬಾರದು ಮತ್ತು ಪ್ರಾಸಿಕ್ಯೂಷನ್ ಸಾಕ್ಷ್ಯಗಳನ್ನು ನಾಶಪಡಿಸಬಾರದು ಅನ್ನೋ ಷರತ್ತುಗಳನ್ನು ಇದೇ ಚಿನ್ನಯ್ಯನಿಗೆ ಕೋರ್ಟ್ ಕೊಟ್ಟಿದೆ. ಅಲ್ಲದೆ ಈ ಆರೋಪಿ ತನಿಖಾ ಅಧಿಕಾರಿಗೆ ಲಭ್ಯವಾಗಬೇಕು. ಯಾವಾಗ ಬೇಕಾದರೂ ಐವೋ ಕರೆದ್ರೆ ಆತ ಸಿಗಬೇಕು. ಇವತ್ತು ಬರಬೇಕು ನೀನು ಅಂದರೆ ಬರಬೇಕು, ತನಿಖೆಗೆ ಸಹಕರಿಸಬೇಕು, ಅವ್ರು ಏನು ಕೇಳ್ತಾರೋ ಅದೆಲ್ಲದಕ್ಕೂ ಕೂಡ ಆತ ಉತ್ತರ ಕೊಡಬೇಕು. ಪೂರ್ವಾನುಮತಿ ಇಲ್ಲದೆ ನ್ಯಾಯಾಲಯದ ವ್ಯಾಪ್ತಿಯನ್ನು ಬಿಟ್ಟು ಆತ ಹೋಗಬಾರ್ದಂತೆ, ಇದು ಕೂಡ ಕಂಡೀಷನ್ಸ್ನಲ್ಲಿದೆ. ಮತ್ತು ಧರ್ಮಸ್ಥಳ ಪೊಲೀಸ್ ಠಾಣೆ ಅಪರಾಧ ಸಂಖ್ಯೆ thirty nine bar two thousand twenty five ಮೂವತ್ತೊಂಬತ್ತು ಬಾರ್ ಎರಡು ಸಾವಿರದ ಇಪ್ಪತ್ತೈದಕ್ಕೆ ಸಂಬಂಧಪಟ್ಟ ಹಾಗೆ ಯಾವುದೇ ರೀತಿಯ ಸಂದರ್ಶನಗಳನ್ನು ಕೊಡೋ ಹಾಗಿಲ್ಲ. ಇದಕ್ಕಿಂತ ಮುಂಚೆ ಎಸ್ ಐ ಟಿ ತನಿಖೆ ನಡಿಬೇಕಾದ್ರೆ ಆತ ನ್ಯಾಷನಲ್ ಮೀಡಿಯಾಗಳಿಗೆ, ಲೋಕಲ್ ಯೂಟ್ಯೂಬರ್ಸ್ಗಳಿಗೂ ಕೂಡ ಆತ ಇಂಟರ್ವ್ಯೂ ಕೊಟ್ಟಿದ್ದ. ಅದು ದೊಡ್ಡ ಮಟ್ಟದ ಸೆನ್ಸೇಷನ್ ಕ್ರಿಯೇಟ್ ಮಾಡಿತ್ತು. ನೋಡಿ, ಸ್ಯಾಟಲೈಟ್ ಚಾನಲ್ಗಳಿಗೂ ಕೂಡ ಆತ ಸಿಗದೇ ಇರತಕ್ಕಂಥವನು ಹೇಗೆ ಯೂಟ್ಯೂಬರ್ಸ್ಗಳಿಗೆ ಸಿಕ್ಕು ಆತ ಸಂದರ್ಶನವನ್ನು ಕೊಡ್ತಾನೆ, ಅದು ಕೂಡ ಎಸ್ ಐ ಟಿ ತನಿಖೆ ನಡಿಬೇಕಾದ್ರೇನು ಚರ್ಚೆಗಳು ಉಂಟಾಗ್ತಾ ಇದ್ವು. ಆದರೆ ಈಗ ಕೋರ್ಟ್ ಅದನ್ನು ಕಡ್ಡಾಯವಾಗಿ ಹೇಳಿಬಿಟ್ಟಿದೆ, ಆತ ಯಾವುದೇ ಸಂದರ್ಶನ ಹೇಳಿಕೆಗಳನ್ನು ಸಾಮಾಜಿಕ ಮಾಧ್ಯಮ ಮತ್ತು ಟಿ ವಿ ಚಾನೆಲ್ಗಳು ಅಥವಾ ಪತ್ರಿಕೆಗಳ ಮುಂದೆ ಕೊಡಬಾರದು ಅಂತ ಹೇಳಿ ನ್ಯಾಯಾಲಯ ಆರೋಪಿಗೆ ಸೂಚನೆಯನ್ನು ಕೊಟ್ಟಿದೆ. ಅಲ್ಲದೆ ಬಿಡುಗಡೆಯಾದ ದಿನಾಂಕದಿಂದ ಈಗ ರಿಲೀಸ್ ಆಗಿದ್ದಾನಲ್ವ, ಬೇಲ್ ಸಿಕ್ಕು, ಅಂತಿಮ ವರದಿ ಸಲ್ಲಿಸುವವರೆಗೆ ಪರ್ಯಾಯ ದಿನಗಳಲ್ಲಿ ಅವರು ಸಂಬಂಧಪಟ್ಟ ಪೊಲೀಸ್ ಠಾಣೆಗೆ ತೆರಳಿ ಸಹಿ ಮಾಡಬೇಕಾಗತ್ತೆ. ಇದ್ದೀನಿ ಅನ್ನೋದು ಅವರು ತಿಂಗಳಿಗೊಮ್ಮೆ ಬಂದು ಸಹಿ ಹಾಕಬೇಕು ಅನ್ನೋದಿರುತ್ತೆ. ಆತ ಅದನ್ನು ಫಾಲೋ ಅಪ್ ಮಾಡಿ ಹೋಗಿ ಮಾಡಿ ಬರಬೇಕಾಗತ್ತೆ. ನೋಡಿ, ಒಂದು ಈ ಕೇಸ್ನಲ್ಲಿ ಏನೆಲ್ಲ ಬೆಳವಣಿಗೆಗಳಾಯಿತು, ಏನೆಲ್ಲ ಅಪ್ಸ್ ಆ್ಯಂಡ್ ಡೌನ್ಸ್ ಆಯಿತು, ಬಹಳ ಕುತೂಹಲವನ್ನು ಮೂಡಿಸ್ತಾ ಇರೋದು. ಚಿನ್ನಯ್ಯನಿಗೆ ಎಲ್ಲೋ ಒಂದು ಕಡೆ ಬೆದರಿಕೆ ಹಾಕಬಿಟ್ರು, ತನ್ನ ಮುಂದೆನೇ ಬಟ್ಟೆ ಬಿಚ್ಚಿ ಹೊಡಿಲಿಕ್ಕೆ ಶುರು ಮಾಡಿದ್ರು. ಅವನಿಗೆ ಹೆದರಿಸಿ ಟಿ ಜಯಂತ್ ಅವರಿಗೂ ಕೂಡ ಹೊಡಿಲಿಕ್ಕೆ ಹೇಳಿದ್ರು. ಈ ಥರದ್ದು ಒಂದಿಷ್ಟು ಹೇಳಿಕೆಗಳು ಕೂಡ ಬಂತು. ಎಸ್ ಐ ಟಿ ಅಧಿಕಾರಿಗಳೇ ಸರಿ ಇಲ್ಲ, ಎಲ್ಲರೂ ಕೂಡ ಹೆದರಿಸ್ತಾ ಇದ್ದಾರೆ, ಬೆದರಿಸ್ತಾ ಇದ್ದಾರೆ, ಚಿನ್ನಯ್ಯನಿಗೆ ಉದ್ದೇಶಪೂರ್ವಕವಾಗಿ ಥಳಿಸಿದ್ದಾರೆ, ಆತನಿಗೆ ಹೆದರಿಸಿ ಬೆದರಿಸಿಯೇ ಈ ಕೇಸ್ನಲ್ಲಿ ಉಲ್ಟಾ ಹೊಡೆಯುವಂತೆ ಮಾಡಿಬಿಟ್ರು. ಇದೆಲ್ಲವೂ ಕೂಡ ಷಡ್ಯಂತ್ರದ ಭಾಗ ಅನ್ನೋ ರೀತಿಯಾಗಿ ಎಲ್ಲೋ ಒಂದು ಕಡೆ ಸಲ್ಲಿಸಿರ್ತಕ್ಕಂಥ ವರದಿಯಲ್ಲಿ ಷಡ್ಯಂತ್ರ ಅನ್ನೋ ಪದ ಉಲ್ಲೇಖವಾಗಿಲ್ಲ. ಕೋರ್ಟ್ನಲ್ಲೂ ಕೂಡ ಅದು ಸಾಬೀತಾಯಿತು, ಜಡ್ಜ್ ಕೂಡ ಷಡ್ಯಂತ್ರ ಅನ್ನೋದನ್ನು ಒಪ್ಕೊಳ್ಳಿಲ್ಲ ಅನ್ನೋ ರೀತಿಯಾದಂಥ ಚರ್ಚೆಗಳು ಆಗಿದ್ದನ್ನು ಆರಂಭಿಕವಾಗಿ ನಾವು ನೋಡ್ತಾ ಬರ್ತಾ ಇದ್ದೀವಿ. ಯಾವಾಗ ಕೋರ್ಟ್ ಇದೇ ಧರ್ಮಸ್ಥಳದ ಕಾ ಹೋರಾಟದಲ್ಲಿ ಭಾಗಿಯಾಗಿದ್ದಂಥ ಒಂದು ನಾಲ್ಕು ಜನರ ವಿಚಾರವಾಗಿ ಅವರ ಎಫ್ ಐ ಆರ್ಗೆ ತಡೆಯನ್ನು ತರುವ ಸಂದರ್ಭದಲ್ಲಿ ಕೋರ್ಟ್ ಇದೇ ರೀತಿಯಾದಂಥ ಅಭಿಪ್ರಾಯವನ್ನು ಪಟ್ಟಿತ್ತು, ಇದು ಷಡ್ಯಂತ್ರದ ಭಾಗ ಅಲ್ಲ ಅಂತ. ಆದರೆ ಎಲ್ಲೋ ಒಂದು ಕಡೆ ಮೇಯ್ನ್ ಮುಖ್ಯವಾಗಿ ಸಾಕ್ಷ್ಯ ನುಡಿದಿದ್ದಂಥ ವ್ಯಕ್ತಿಯ ಉಲ್ಟಾ ಹೊಡೆದಾಗ ಕೇಸ್ ಈ ರೀತಿಯಾಗಿ ಹಳ್ಳ ಹಿಡಿಯೋದಂತೂ ಸಹಜ. ಇನ್ನೊಂದು ಕಡೆ ಇನ್ನೇನು ಅಪ್ಡೇಟ್ಸ್ ಏನಿದೆ ಅಂತ ನೋಡೋಣ. ಮಹೇಶ್ ಶೆಟ್ಟಿ ತಿಮರೋಡಿ ವಿರುದ್ಧ ದಾಖಲಾಗಿರ್ತಕ್ಕಂಥ ಅಕ್ರಮ ಶಸ್ತ್ರಾಸ್ತ್ರ ಪ್ರಕರಣದಲ್ಲಿ ತನಿಖೆಗೆ ಸದ್ಯ ತಡೆಯನ್ನು ನೀಡಲಾಗಿದೆ. ಯಾಕೆಂದರೆ ಆಗಸ್ಟ್ ಇಪ್ಪತ್ತಾರು ಎರಡು ಸಾವಿರದ ಇಪ್ಪತ್ತೈದು S I T team Mahesh Shetty Thimarodi ಅವರ ಮನೆಯಲ್ಲಿ ಶೋಧ ನಡೆಸುತ್ತೆ, ಎರಡು ತಲ್ವಾರ್ ಸಿಗುತ್ತೆ, ಹೇರ್ ಗನ್ಗಳು ಸಿಗುತ್ತೆ. ಅದರ ವಿರುದ್ಧವಾಗಿಯೂ ಕೂಡ ಅಕ್ರಮ ಶಸ್ತ್ರಾಸ್ತ್ರಗಳ ಪ್ರಕರಣದ ಅಡಿಯಲ್ಲಿ ಕೇಸ್ ಹಾಕಿತ್ತು, ಎಫ್ ಐ ಆರ್ ಹಾಕಿತ್ತು. ಅದಕ್ಕೆ ಸಂಬಂಧಪಟ್ಟ ಹಾಗೆ ನಿರೀಕ್ಷಣಾ ಜಾಮೀನು ಅರ್ಜಿಯನ್ನು ಕೂಡ ಇದೇ ದಕ್ಷಿಣ ಕನ್ನಡ ಜಿಲ್ಲಾ ಸೆಷನ್ಸ್ ಕೋರ್ಟ್ ವಜಾಗೊಳಿಸಿತ್ತು. ಅದಾದ ಮೇಲೆ ಹೈಕೋರ್ಟ್ಗೆ ಮೇಲ್ಮನವಿ ಸಲ್ಲಿಸಿದ್ರು. ಜಿಲ್ಲಾ ಕೋರ್ಟ್ ಆದೇಶದ ವಿರುದ್ಧ ಮಹೇಶ್ ಶೆಟ್ಟಿ ತಿಮರೋಡಿ ಅವರು ಹೈಕೋರ್ಟ್ನಲ್ಲಿ ಮೇಲ್ಮನವಿ ಸಲ್ಲಿಸಿದಾಗ ಅಲ್ಲೂ ಕೂಡ ನಿರೀಕ್ಷಣಾ ಜಾಮೀನು ಅರ್ಜಿ ವಜಾ ಆಗಿರೋದ್ರಿಂದ ಅವರಿಗೆ ಸಂಕಷ್ಟ ಎಲ್ಲೋ ಒಂದು ಕಡೆ ಎದುರಾಗಿತ್ತು ಅಂತ ಊಹೆ ಮಾಡಲಾಗಿತ್ತು. ಆದರೆ ಸದ್ಯ ಈಗ ಅದರ ವಿರುದ್ಧವಾದಂಥ ತನಿಖೆಗೆ ಕೋರ್ಟ್ ತಾತ್ಕಾಲಿಕ ತಡೆಯನ್ನು ನೀಡಿದೆ. ಇನ್ನು girish mattannavar S I T ನ್ಯಾಯಾಲಯಕ್ಕೆ ಕೊಟ್ಟ ವರದಿಯಲ್ಲಿ ಧರ್ಮಸ್ಥಳ ದೇವಸ್ಥಾನದ ವಿರುದ್ಧ ಯಾವುದೇ ಷಡ್ಯಂತ್ರ ಇಲ್ಲದ ಕಾರಣ chinnayya ಅವರಿಗೆ ಜಾಮೀನು ಮೇಲೆ ಬಿಡುಗಡೆ ಮಾಡಲಾಗಿದೆ ಅನ್ನೋ ರೀತಿಯಾಗಿ ಅವರು ಕೂಡ ಅಭಿಪ್ರಾಯ ಪಡ್ತಾ ಇದ್ದಾರೆ. ಷಡ್ಯಂತ್ರ ಎಲ್ಲ ಸುಳ್ಳು, ಸುಳ್ಳು ಸುದ್ದಿಯನ್ನು ಹಬ್ಬಿಸಿದಂಥ ದೇವಸ್ಥಾನದ ಮಂಡಳಿ, ಕೆಲವೊಬ್ಬ ವ್ಯಕ್ತಿಗಳು ಮತ್ತು ಇದರ ವಿರುದ್ಧವಾಗಿ ಸುದ್ದಿಯನ್ನು ಮಾಡಿದಂಥ ಕೆಲವು ಮಾಧ್ಯಮಗಳು ನಮ್ಮ ವಿರುದ್ಧವಾಗಿ ಅತಿ ದೊಡ್ಡ ಮುಖಭಂಗ ಅನ್ನೋ ರೀತಿಯಾಗೆಲ್ಲ ಅಭಿಪ್ರಾಯ ಪಡ್ತಾ ಇದ್ದಾರಲ್ವ, ಅದೆಲ್ಲವೂ ಕೂಡ ಸುಳ್ಳು ಸುದ್ದಿ ಅನ್ನೋ ರೀತಿಯಾಗಿ ಅವರು ತಮ್ಮ ಅಭಿಪ್ರಾಯವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ನೋಡೋಣ ಮುಂದೆ ಏನಾಗುತ್ತೆ ಈ ಕೇಸ್ಗೆ ಸಂಬಂಧಪಟ್ಟಾಗೆ ಏನಾದರೂ ಅಪ್ಡೇಟ್ಸ್ಗಳಿದ್ದರೆ ಖಂಡಿತವಾಗಿಯೂ ತಿಳಿಸ್ತೀನಿ ಅಂತ ಹೇಳ್ತಾ ನಾನು ನಿಮ್ಮ ರಾಕೇಶ್ ಆರುಂಡಿ. ಧನ್ಯವಾದ.